ಸ್ನೇಹಿತರೆ ನಮಸ್ಕಾರ, Human rights news world ಗೆ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ PRS. ಸ್ನೇಹಿತರೆ, ಬಹಳ ಅಪರೂಪವಾದ ಪ್ರಕರಣ. ಹೆಚ್ಚಾಗಿ ಹೆಣ್ಣು ಮಕ್ಕಳಿಗೆ ತೊಂದರೆ ಆದಾಗ, ಹೆಣ್ಣು ಮಕ್ಕಳಿಗೆ ಏನಾದರೂ ಸಮಸ್ಯೆ ಆದಾಗ ಸಾಕಷ್ಟು ಬಾರಿ ನಾವು ಧ್ವನಿಯನ್ನು ಎತ್ತಿದ್ದೀವಿ. ಆದರೆ ಇದುವರೆಗೆ ನಮ್ಮ ದೇಶದಲ್ಲಿ ಪುರುಷರಿಗಾದ ತೊಂದರೆಯ ಬಗ್ಗೆ ಯಾವುದೇ ಮಾಧ್ಯಮಗಳು, ಯಾವುದೇ ಚಾನೆಲ್ಗಳು ಸುದ್ದಿ ಎತ್ತಿದ್ದು ಬಹಳ ಕಮ್ಮಿ, ಬಹಳ ಕಮ್ಮಿ. ಅಂಥದ್ರಲ್ಲಿ ಅತುಲ್ ಸುಭಾಷ್ ಸಾವು, ಆತ್ಮಹತ್ಯೆ ದೇಶದಾದ್ಯಂತ ಬಹಳ ಸುದ್ದಿಯನ್ನ ಮಾಡ್ತಾ ಇದೆ. ಪ್ರಪಂಚದಾದ್ಯಂತ ಒಂದು ರೀತಿಯ ಸುದ್ದಿಯಾಗಿದೆ. ದೇಶದ ನ್ಯಾಯಾಲಯವನ್ನ ಪ್ರಶ್ನಿಸುವಂತಾಗಿದೆ. ಎಲ್ಲವನ್ನ ಒಂದು ರೀತಿಯ ಪ್ರಶ್ನೆಗೆ ಗುರಿ ಮಾಡಿದೆ. ಹೆಣ್ಣು ಮಕ್ಕಳು ತನ್ನ ಗಂಡನ ಮೇಲೆ ಕೊಡ್ತಾ ಇರುವಂಥ ಮಾನಸಿಕ ಹಿಂಸೆಯ ಒಂದು ಕರಾಳ ಮುಖವನ್ನ ಇದು ಬಯಲು ಮಾಡ್ತದೆ. ಹೆಣ್ಣಿಗಾಗಿ ಮಾಡಿದಂಥ ಕಾನೂನುಗಳು, ಅವಳ ರಕ್ಷಣೆಗಾಗಿ ಮಾಡಿದಂಥ ಕಾನೂನುಗಳು ಹಿಂದೆ ವರದಕ್ಷಿಣೆ ಕಿರುಕುಳ ಇಂಥದ್ದೆಲ್ಲ ನಡೀತಾ ಇತ್ತು ಹಿಂದೆ. ಆದರೆ ಈಗ ಹಾಗಾಗ್ತಾ ಇಲ್ಲ. ಆ ವರದಕ್ಷಿಣೆ ಕೇಸನ್ನ ಹಿಡಿದುಕೊಂಡು ಗಂಡನ ಮೇಲೆ ಗಂಡನನ್ನ ಹಿಂಸೆ ಕೊಡುವಂಥದ್ದು, ಹೆಂಡತಿ ಮತ್ತು ಹೆಂಡತಿಯ ಮನೆಯವರು ಸೇರಿಕೊಂಡು ಗಂಡನಿಗೆ ತೊಂದರೆ ಕೊಡುವಂಥದ್ದು ಆಗ್ತಾ ಇದೆ. ಆದರೆ ಇದೊಂದು ಅಖಿಲ್ ಸುಭಾಷ್ ಪ್ರಕರಣ ಒಂದು ರೀತಿಯ ಮನಸ್ಸನ್ನ ಕಲುಕುವಂತ ವಿಚಾರ. ಪ್ರೀತಿಸಿ ಮದುವೆ ಆಗ್ತಾರೆ. ಬೆಂಗಳೂರಿನ ಒಬ್ಬರು ಇಂಜಿನಿಯರ್ ಬಹಳ ಪ್ರೀತಿಯಿಂದ ಮದುವೆ ಆಗ್ತಾರೆ. ಮದುವೆ ಆದ ಸ್ವಲ್ಪವೇ ದಿವಸದಲ್ಲಿ ಅವರ ಅಲ್ಲಿ ವೈವಾಹಿಕ ಕಲಹಗಳು ಉಂಟಾಗ್ತದೆ. ಕಲಹಗಳು ಉಂಟಾದ ನಂತರ ಆಗೋದೇನು? ಹೆಣ್ಮಕ್ಳಲ್ಲಿರೋದು ಅಸ್ತ್ರ ಏನು? ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಾರು ಕೇಸುಗಳನ್ನು ಅವರ ಮೇಲೆ ಹಾಕ್ತಾರೆ, ಅವರ ಮನೆಯವರ ಮೇಲೆ ಹಾಕ್ತಾರೆ. ಎಲ್ಲ ಇದು ಒಂದು ರೀತಿಯ ಈ ಗಂಡು ಮಕ್ಕಳ ಮೇಲೆ ದೌರ್ಜನ್ಯವಾಗ್ತಾ ಇರೋದನ್ನ ಇದುವರೆಗೆ ಯಾರು ಸಹ ಪ್ರಶ್ನಿಸಿಕೊ ಬಂದಿಲ್ಲ. ಆದ್ರೆ ಅತುಲ್ ಸುಭಾಷ್ ಇದನ್ನೆಲ್ಲ ನುಂಗಿ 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 ಆದಷ್ಟು ಸಹಿಸ್ಕೊಳ್ತಾರೆ. ಕೊನೆಗೆ ಸಹಿಸ್ಕೊಳ್ಳದೆ ಆಗದೆ ಇರುವಂಥ ಪರಿಸ್ಥಿತಿ ಉಂಟಾಗ್ತದೆ. ಅದನ್ನು ಸಹಿಸ್ಕೊಳ್ಳೋಕೆ ಆಗೋದಿಲ್ಲ ಅಂತ ಅನ್ಸೋಕೆ ಶುರು ಆಗ್ತದೆ. ಅವರು ಸುಸೈಡ್ ಮಾಡ್ಕೊಳ್ತಾರೆ. ನ್ಯಾಯಾಲಯದಲ್ಲಿ ಆದಂಥ ಅನ್ಯಾಯವನ್ನ ತೆರೆದಿಟ್ಟಿದ್ದಾರೆ. ನೇರವಾಗಿ ಅವರು ಆರೋಪ ಮಾಡ್ತಾರೆ, ಅವರ ಡೆತ್ ನೋಟ್ನಲ್ಲಿ ಆರೋಪ ಮಾಡ್ತಾರೆ, ನ್ಯಾಯಾಧೀಶರು ನನ್ನಿಂದ ಲಂಚವನ್ನ ಕೇಳಿದ್ದಾರೆ ಎನ್ನುವಂಥ ಆರೋಪ ಅವರು ಡೆತ್ ನೋಟ್ನಲ್ಲಿ ಮಾಡ್ತಾರೆ.
ನನ್ನ ಹೆಂಡತಿ ಹೇಳ್ತಾಳೆ, ಇದೆಲ್ಲ ಇದು ಮಾಡೋದಕ್ಕಿಂತ ನಿನ್ಗೆ ಸಾಯಕ್ಕಾಗಲ್ವಾ ಅಂತ. ಆಗ ಅದನ್ನು ನೋಡಿಕೊಂಡು ಜಡ್ಜ್ ನಕ್ರು ಅಂತ ಹೇಳ್ತಾರೆ. ಅಂದ್ರೆ ಆ ರೀತಿಯ ಒಂದು ಸನ್ನಿವೇಶವನ್ನ ಎಳೆ ಎಳೆಯಾಗಿ ಅವರು ಬರೆದಿರ್ತಾರೆ. ನಮ್ಮ ದೇಶದ ಕಾನೂನು, ನಾನು ಜೀವಂತ ಇರುವಾಗ ನ್ಯಾಯಾಲಯದ ಬಗ್ಗೆ ಮಾತನಾಡ್ಲಿಕ್ಕೆ ಆಗೋದಿಲ್ಲ, ಆದ್ರೆ ನಾನು ಸಾಯ್ತಾ ಇದ್ದೀನಿ, ನಾನು ನ್ಯಾಯಾಲಯದ ಬಗ್ಗೆ ಮಾತಾಡ್ಬೋದು ಅಂತ ಹೇಳ್ಕೊಳ್ತಾರೆ. ಇದೆಲ್ಲ ಒಂದು ರೀತಿಯ ಕರುಳು ಹಿಂಡುವಂತ ಒಂದು ದೃಶ್ಯ. ಖಂಡಿತ ಈ ಕಾನೂನುಗಳನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡಬೇಕಾಗತ್ತೆ. ಈಗ ಹೆಣ್ಣು ಮಕ್ಕಳು ಯಾವ ರೀತಿಯಲ್ಲಿ ಕಾನೂನನ್ನು ದುರುಪಯೋಗ ಪಡಿಸ್, ಎಲ್ಲರೂ ಅಲ್ಲ, ಕೆಲವರು ದುರುಪಯೋಗ ಪಡಿಸ್ಕೊಳ್ಳುವಂಥವ್ರು ಸಿಕ್ಕಾಪಟ್ಟೆ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಗಂಡಿನ ಮೇಲೆ ಮಾನಸಿಕ ಹಿಂಸೆಯನ್ನು ಕೊಡ್ತಾ ಇದ್ದಾರೆ. ಜೀವನಾಂಶ ಕೇಳುವುದರ ಒಟ್ಟಿಗೆ ಬೇರೆ ಬೇರೆ ರೀತಿಯ ಕಿರುಕುಳವನ್ನ, ಮಾನಸಿಕ ಕಿರುಕುಳವನ್ನ ಕೊಡ್ತಾ ಇದ್ದಾರೆ. ಆ ನ್ಯಾಯಾಲಯಗಳಿಂದನೂ ಒಂದು ರೀತಿಯ ಕಿರುಕುಳ ಉಂಟಾಗುವಂತ ಪರಿಸ್ಥಿತಿ ಗಂಡಸಿಗೆ ಉಂಟಾಗಿದೆ. ಮೊದಲ ಬಾರಿಗೆ ಗಂಡಸರಿಗೆ ನ್ಯಾಯ ಬೇಕು ಎನ್ನುವಂಥ ಒಂದು ದೊಡ್ಡ ಒಂದು ಹೋರಾಟ, ದೊಡ್ಡ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡದೊಂದು ಕ್ರಾಂತಿ ಶುರುವಾಗಿದೆ ಸ್ನೇಹಿತರೆ. ಅತುಲ್ ಸುಭಾಷ್ ಸಾವಿನ ನಂತರ ಇದೊಂದು ಧ್ವನಿ ಎಲ್ಲ ಕಡೆಯಲ್ಲೂ ರಾರಾಜಿಸ್ತಾ ಇದೆ. ಆದರೆ ಇದಾಗಬೇಕು. ಆದರೆ ಸುಪ್ರೀಂ ಕೋರ್ಟ್ ಸಹ ಈ ವಿಷಯವನ್ನ ಗಂಭೀರವಾಗಿ ತೆಗೆದುಕೊಂಡಿದೆ. ಸುಪ್ರೀಂ ಕೋರ್ಟ್ ಸಹ ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡು ಎಲ್ಲ ನ್ಯಾಯಾಲಯಗಳಿಗೆ ಮಾರ್ಗದರ್ಶನ ಮಾಡಿದೆ. 8 ಕಂಡೀಷನ್ಗಳನ್ನು ಹಾಕಿದೆ. ಎಂಟು ಕಂಡೀಷನ್ಗಳನ್ನು ಸುಪ್ರೀಂ ಕೋರ್ಟ್ ಹಾಕಿದೆ. ಯಾವೆಲ್ಲ ಕಾರಣಗಳು ಬೇಕು, ಇರಬೇಕು ಅನ್ನುವುದನ್ನು ಸಹ ಸುಪ್ರೀಂ ಕೋರ್ಟ್ ತಿಳಿಸಿದೆ ಸ್ನೇಹಿತರೆ. ಸ್ನೇಹಿತರೆ, ಸುಪ್ರೀಂ ಕೋರ್ಟ್ ಏನೆಲ್ಲ ಹೇಳಿದೆ ಅಂತ ನೋಡೋಣ. ಅಲ್ಲದೆ ಈಗ ಮೆನ್ ಟು ಎನ್ನುವಂಥ ಒಂದು ಅಭಿಯಾನ ಶುರುವಾಗಿದೆ. ಕೇವಲ ಮಹಿಳೆಯರ ಮೇಲೆ ಮಾತ್ರ ದೌರ್ಜನ್ಯ ಆಗ್ತಾ ಇರೋದಲ್ಲ, ಪುರುಷರ ಮೇಲೂ ಸಹ ದೌರ್ಜನ್ಯ ಆಗ್ತಾ ಇದೆ ಅನ್ನುವಂಥ ದೊಡ್ಡ ಒಂದು ಕೂಗು ಕೇಳಿ ಬರ್ತಾ ಇದೆ. ದೇಶದ ಜನರು ಎಲ್ಲರೂ, ಹೆಣ್ಮಕ್ಳು ಸಹ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲ ಹೆಣ್ಮಕ್ಳಾಗಿಲ್ಲ ಅಲ್ಲ, ಎಲ್ಲೋ ಕೆಟ್ಟ ಹೆಣ್ಮಕ್ಳು ಈ ರೀತಿಯ ಕೆಟ್ಟದ ಕಾನೂನನ್ನು ಕೆಟ್ಟದಾಗಿ ಬಳಸ್ಕೊಳ್ತಾ ಇರುವಾಗ ಎಲ್ಲ ಹೆಣ್ಮಕ್ಳು ಆ ರೀತಿಯಲ್ಲ, ಹೆಣ್ಮಕ್ಳು ಸಹ ಈ ಕೂಗಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ರೀತಿ ಒಂದು ವಿಶೇಷವಾದ ಒಂದು ಧ್ವನಿ ಎಲ್ಲೆಡೆ ಕೇಳಿ ಬರ್ತಾ ಇದೆ ಸ್ನೇಹಿತರೆ. ಮುಂದೇನಾಗುತ್ತೆ ನೋಡೋಣ. ಸ್ನೇಹಿತರೆ, ಅತುಲ್ ಸುಭಾಷ್ 34 ವರ್ಷ ಪ್ರಾಯದವರು, ಚಿಕ್ಕ ವಯಸ್ಸು, ಇನ್ನು ಬದುಕನ್ನ ಕಟ್ಟಿಕೊಂಡು ಅಂದ್ರೆ ಒಂದು ಸುಂದರವಾದ ಬದುಕನ್ನು ನಡೆಸಬೇಕಾದವರು, 34 ವರ್ಷ ಪ್ರಾಯದವರು. ಏನೋ ಅವರಿಗೆ ದುಡಿಮೆ ಸಹ ಇತ್ತು. ಆದರೆ ಈ ವರದಕ್ಷಿಣೆ ಅನ್ನುವ ಈ ಒಂದು ಹೆಂಡತಿಯ ಹಾಕಿದಂಥ ಕೇಸ್ಗಳು ಅವರ ಪ್ರಾಣವನ್ನು ತೆಗೆದುಕೊಂತು.
ಇವತ್ತು ನಮ್ಮ ಸಮಾಜ, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಈ ಸಾವಿಗೆ ಕಾರಣ ಆಯ್ತಾ? ಇವೆಲ್ಲವನ್ನ ಪ್ರಶ್ನೆ ಎತ್ತಬೇಕಾಗತ್ತೆ. ಸುಮಾರು 1.5 ಗಂಟೆಯಷ್ಟಿನ ವಿಡಿಯೋವನ್ನ ಮಾಡಿ ಸುಮಾರು 40 ಪುಟಗಳಷ್ಟು ಡೆತ್ ನೋಟನ್ನು ಬರೆದಿಟ್ಟು ಸಾಯ್ತಾರೆ ಒಬ್ಬ ಇಂಜಿನಿಯರ್ ಆದವರು ಅಂದರೆ ಅವ್ರಿಗೆ ಎಷ್ಟು ಕಷ್ಟ ಆಗಿರ್ಬೋದು, ತನ್ನ ಹೆಂಡತಿಯಿಂದ ಎಷ್ಟು ಹಿಂಸೆ ಆಗಿರ್ಬೋದು. ಮೊದಲ ಬಾರಿಗೆ ದೇಶದಲ್ಲಿ ಪುರುಷರಿಗಾಗಿ ನ್ಯಾಯ ಎನ್ನುವಂಥ ಒಂದು ಅಭಿಯಾನ ಶುರುವಾಗಿದೆ. ಆಗಲೇಬೇಕಿತ್ತು, ಇದು ಆಗಲೇಬೇಕು. ಯಾಕಂದರೆ ಇದು ಇದುವರೆಗೆ ನಮ್ಮ ದೇಶದಲ್ಲಂತೂ ಪುರುಷರಿಗೆ ನ್ಯಾಯಕ್ಕಾಗಿ ಕೂಗು ಎಲ್ಲಿ ಕೇಳಿ ಬಂದಿಲ್ಲ. ಇದು ಪ್ರಥಮ ಬಾರಿಗೆ ಸ್ನೇಹಿತರೆ, ಇದೊಂದು ವಿಶೇಷವಾದ ಒಂದು ಪ್ರಕರಣವಾಗಿ ಮುಂದೆ ಹೋಗ್ತದೆ. ಬಹಳ ಹಲವಾರು ಪ್ರಶ್ನೆಗಳನ್ನು ಅವರೆತ್ತಿದ್ದಾರೆ ಅತುಲ್ ಸುಭಾಷ್ ಅವರು. ಇಂಥ ಕಾನೂನಿನಲ್ಲಿ, ಇಂಥ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಮಗೆ ನ್ಯಾಯ ಸಿಗ್ತದೆ ಎನ್ನುವಂಥ ಪ್ರಶ್ನೆಯನ್ನು ಎತ್ತಿದ್ದಾರೆ. ಇದೇ ಸಮಯದಲ್ಲಿ ಇಂತಹದ್ನೆಲ್ಲ ನಡೀತಾ ಇರೋ ಈ ಸಮಯದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ಒಂದು ಗೈಡ್ಲೈನ್ ಅನ್ನು ಕೊಟ್ಟಿದೆ. ಆ ಗೈಡ್ಲೈನ್ ಅನ್ನು ಸಹ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಸ್ನೇಹಿತರೆ, ಇಂಥ ಪ್ರಕರಣಗಳು ಈ ರೀತಿಯಲ್ಲಿ ಹೆಚ್ಚಾಗಲಿಕ್ಕೆ ಹೆಣ್ಣಿನ ಮನೆಯವರು ಸಹ ಕಾರಣ ಆಗ್ತಾರೆ. ಏನಾಗ್ತಾ ಇದೆ ಅನ್ನೋದನ್ನ ಅವರು ಗಮನವಿಟ್ಟು ನೋಡಬೇಕು. ಒಂದು ಮಗಳ ಜೀವನ ಹಾಳಾಗ್ತದೆ ಅಂತ ಇಲ್ಲ. 25 ಮದುವೆ ಮಾಡಲಿಕ್ಕೆ ಬೇಕಾದ್ರೆ ಓಡಾಡ್ತಾರೆ ಅಂತ ಪರಿಸ್ಥಿತಿ ಇದೆ, ಅಂತ ಹುಚ್ಚುಗಳು ಶುರುವಾಗಿದೆ. ಆದರೆ ತನ್ನ ಮೊಮ್ಮಗುವನ ಬದುಕು ಹಾಳಾಗ್ತದೆ, ತನ್ನ ಅಳಿಯನ ಬದುಕು ಹಾಳಾಗ್ತದೆ, ತನ್ನ ಮಗಳ ಬದುಕು ಹಾಳಾಗ್ತದೆ ಅನ್ನುವಂಥ ಬುದ್ಧಿ ಇಲ್ಲದ ಬುದ್ಧಿ ಗೇಡಿಗಳು ಸೇರ್ಕೊಂಡು ಮಾಡ್ತಾ ಇರುವಂಥ ಇಂಥ ಒಂದು ಹೀನ ಕೃತ್ಯದಿಂದ ಎಷ್ಟೋ ಕುಟುಂಬಗಳು ಹಾಳಾಗ್ತಾ ಇದೆ, ಸರ್ವನಾಶ ಆಗ್ತಾ ಇದೆ ಸ್ನೇಹಿತರೆ. ಅತುಲ್ ಸುಭಾಷ್ ತನ್ನ ಜೀವವನ್ನು ತೆಗೆದುಕೊಂಡ. ಆದರೆ ಮುಂಬರುವ ದಿನಗಳಲ್ಲಿ ಯಾವುದೇ ಪುರುಷರು ಇಂಥ ಸಾವಿಗೆ ಬಲಿ ಆಗಬಾರ್ದು. ಕಾನೂನಿನ ವ್ಯವಸ್ಥೆಯಲ್ಲಿ ಸಹ ತಿದ್ದುಪಡಿ ಬರಬೇಕಾಗತ್ತೆ. ಪುರುಷರ ಪರವಾಗಿಯೂ ಸಹ ಕಾನೂನುಗಳು ಬೇಕಾಗ್ತದೆ. ಹೆಣ್ಣು ಮಕ್ಕಳ ಪರವಾಗಿಯೂ ಕಾನೂನು ಬೇಕು ಇದೆ, ಹಾಗೆಯೇ ಪುರುಷರನ್ನ ರಕ್ಷಣೆ ಮಾಡುವಂಥ ಕಾನೂನುಗಳು ಸಹ ಬೇಕಾಗ್ತದೆ. ಪುರುಷರನ್ನ ರಕ್ಷಣೆ ಮಾಡುವಂಥ ಕಾನೂನುಗಳು ಸಹ ಬೇಕಾಗ್ತದೆ. ಇವರ ಇಷ್ಟ ಬಂದ ಹಾಗೆ, ಬಾಯಿ ಬಂದ ಹಾಗೆ ಬೇಕಾಬಿಟ್ಟಿಯಾಗಿ ಜೀವನಾಂಶವನ್ನು ಕೇಳೋದು, ಮಗುವನ್ನು ನೋಡಲಿಕ್ಕೆ ಬಿಡದೇ ಇರೋದು, ಮಗುವನ್ನು ತೋರಿಸ್ಲಿಕ್ಕೆ ಲಕ್ಷ ಲಕ್ಷ ಹಣವನ್ನು ಕೇಳೋದು, ತನ್ನ ಇಡೀ ಜೀವನಾವಧಿಯಲ್ಲಿ ದುಡಿದಂಥ ಹಣವನ್ನು ಇವರಿಗೆ, ಗಂಡ ಬೇಡ ಇವರಿಗೆ, ಗಂಡನ ಹಣ ಬೇಕು. ಇಂಥ ಸ್ತ್ರೀಯರಿಗೆ ಏನೇ ಹೇಳೋದು, ಗಂಡ ಬೇಡ ಇವರಿಗೆ, ಆದರೆ ಗಂಡನ ಹಣ ಇವರಿಗೆ ಬೇಕು. ಗಂಡನ ಹೆಣ ಬಿದ್ರೂ ತೊಂದರೆ ಇಲ್ಲ, ಗಂಡನ ಹಣ ಇವರಿಗೆ ಬೇಕು ಅನ್ನುವ ಪರಿಸ್ಥಿತಿ ಈಗಾಗಿದೆ. ಅಂಥ ಸ್ತ್ರೀಯರನ್ನ ಮಾತ್ರ ಹೇಳ್ತಾ ಇರೋದು ಸ್ನೇಹಿತರೆ. ಅಂಥ ಹುಚ್ಚು ಮನಸ್ಸಿನ, ಹುಚ್ಚು ಸ್ಥಿತಿಯ, ಹುಚ್ಚು ಮಾನಸಿಕ ಸ್ಥಿತಿಯನ್ನ, ಇಡೀ ಸಮಾಜದ ಒಂದು ಆರೋಗ್ಯವನ್ನ ಹಾಳು ಮಾಡ್ತಾ ಇರುವಂಥ ಅಂಥ ಸ್ತ್ರೀಯರಿಗೆ ಮಾತ್ರ ಈ ಮಾತನ್ನ ಹೇಳ್ತಾ ಇರೋದು.
ದಯವಿಟ್ಟು ಎಲ್ಲ ನಮ್ಮ ಸ್ತ್ರೀಯರು ತಮ್ಮ ಈ ಡಿವೋರ್ಸ್ ಪ್ರಕರಣದಲ್ಲಿ ಸುಳ್ಳು ಸುಳ್ಳು ಹಾಕುವಂಥದ್ದು, ಪ್ರಕರಣಗಳನ್ನು ಹಾಕುವಂಥದ್ದು ಇಂಥದ್ದನ್ನೆಲ್ಲ ನಿಲ್ಲಿಸಿ ಒಂದು ಆರೋಗ್ಯಕರ ಸಮಾಜವನ್ನು ಕಟ್ಟುವಲ್ಲಿ ನಾವೆಲ್ಲ ಒಂದಾಗಬೇಕು. ಪುರುಷರಿಗೂ ಸಹ ನ್ಯಾಯ ಬೇಕು. ಪುರುಷ ಅಳೋದಿಲ್ಲ, ಆದರೆ ಅವನಿಗೆ ಎಷ್ಟು ನೋವಾಗ್ತದೆ, ಅವನು ಎಷ್ಟು ಸಂಕಟವನ್ನು ಪಡ್ತಾನೆ, ಆ ನೋವನ್ನು ಪಟ್ಟವರಿಗೆ ಮಾತ್ರ ಗೊತ್ತಿರ್ತದೆ ಸ್ನೇಹಿತರೆ, ಆ ನೋವನ್ನು ಪಟ್ಟವರಿಗೆ ಮಾತ್ರ ಗೊತ್ತಿರ್ತದೆ. ಆದರೆ ಎಲ್ಲ ಪುರುಷನೂ ಸಹ ಈ ವಿಚಾರಕ್ಕೆ ಸಂಬಂಧಪಟ್ಟು ಧ್ವನಿ ಎತ್ತಬೇಕಾಗತ್ತೆ. ಯಾಕಂದರೆ ಒಂದಲ್ಲ ಒಂದು ದಿವಸ ಯಾರಿಗೂ ಸಹ ಇಂಥ ಸಮಸ್ಯೆ ಬರಲಿಕ್ಕೆ ಸಾಧ್ಯ ಇದೆ. ಪುರುಷರಿಗಾಗಿ ನ್ಯಾಯ ಎನ್ನುವ ಈ ಅಭಿಯಾನದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು, ಆ ನ್ಯಾಯಕ್ಕಾಗಿ ಎಲ್ಲರೂ ಓಡಬೇಕು. ಹೆಂಡತಿ ಆದವಳು ಅಸಹಜ ಲೈಂಗಿಕ ಕ್ರಿಯೆ ಅಂತ ಕೇಸ್ ಹಾಕ್ತಾಳೆ. ತನ್ನ ತಂದೆ ಸಾವಿಗೆ ಇವನ ವರದಕ್ಷಿಣೆ ಕಿರುಕುಳವೇ ಕಾರಣ ಅನ್ನೋದಾಗಿ ಕೇಸ್ ಹಾಕ್ತಾಳೆ. ಏನೆಲ್ಲ ಕೇಸ್ ಆಗ್ತದೆ, ಹತ್ತಾರು ಕೇಸ್ಗಳನ್ನು ಒಬ್ಬ ವ್ಯಕ್ತಿಯ ಮೇಲೆ ಸುಮ್ಮ ಸುಮ್ಮನೆ ಹಾಕ್ತಾ ಬಂದರೆ ಹೇಗೆ ಸ್ನೇಹಿತರೆ? ಇವತ್ತು ಬೆಂಗಳೂರಿನ ಅತುಲ್ ಸುಭಾಷ್ ಸಾವು ದೇಶದಾದ್ಯಂತ ಸಂಚಲನವನ್ನು ಮೂಡಿಸಿದೆ. ಈ ಸಂಚಲನ ಇಲ್ಲಿಗೆ ನಿಲ್ಬಾರ್ದು. ಈ ಸಂಚಲನ, ಅತುಲ್ ಸುಭಾಷ್ ಸಾವು, ಆ ಸಾವಿಗೊಂದು ನ್ಯಾಯ ಸಿಗಲೇಬೇಕು. ಅವರ ಜೀವ ಅಂತೂ ಹೋಗಿದೆ, ಆದರೆ ಅವರು ಕೆಲವೊಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಆ ಬೇಡಿಕೆಗಳಿಗಾದರೂ ಒಂದು ನ್ಯಾಯ ಸಿಗಬೇಕು ಅನ್ನೋದನ್ನ ನಾವು ಕೇಳ್ತೀವಿ ಸ್ನೇಹಿತರೆ. ವರ್ಷಕ್ಕೆ 21 ದಿನ ರಜೆ ಇರುವಂಥದ್ದಂತೆ ಅವರಿಗೆ. ಆದರೆ UPಯಲ್ಲಿ ಕೇಸ್ ಇರುವುದು, ಬೆಂಗಳೂರಿನಿಂದ UPಗೆ ಹೋಗಬೇಕು. ಎಷ್ಟೋ ಸಲ ಕೋರ್ಟಿಗೆ ಹೋದಾಗ ದಿನಾಂಕಗಳು ಮುಂದೆ ಹೋಗ್ತದೆ, ಡೇಟ್ಗಳು ಮುಂದೆ ಹೋಗ್ತದೆ, ಮತ್ತೆ ಹೋಗಬೇಕು. ಮತ್ತೆ ಹೋದಾಗ ಹೆಂಡತಿ ಕಡೆಯವರು ಬಂದಿರೋದಿಲ್ಲ, ಇನ್ನೊಮ್ಮೆ ಹೋಗಬೇಕು. ಒಬ್ಬ ಕೆಲಸ ಮಾಡಿ ದುಡ್ಕೊಂಡು ತಿನ್ನೋದ, ಕೋರ್ಟಿಗೆ ಹೋಗ್ತಾ ಇರೋದ, ತನ್ನ ಮಗುವನ್ನು ನೋಡಲಿಕ್ಕೆ ಲಕ್ಷ ಲಕ್ಷ ಕೇಳಿದ್ರೆ ಹೇಗೆ? ಆ ಪುರುಷನ ಗತಿ ಏನು? ಇದು ಅತುಲ್ ಸುಭಾಷ್ ಒಬ್ಬರ ಕಣ್ಣೀರ ಕಥೆ ಅಲ್ಲ. ಎಷ್ಟೋ ಜನ ಇವತ್ತು ಅತುಲ್ ಸುಭಾಷ್ ರವರು ಒಂದು ಸಂಚಲನದ ಧ್ವನಿಯಾಗಿದ್ದಾರೆ. ತನ್ನ ಸಾವಿನ ಮೂಲಕ ಒಂದು ಸಂಚಲನದ ಧ್ವನಿಯಾಗಿದ್ದಾರೆ. ಅವರು ಇರಬೇಕಿತ್ತು, ಜೀವಂತ ಇದ್ದು ಹೋರಾಡಬೇಕಿತ್ತು ಅಂತ ಆಸೆ ಇದೆ. ಆದರೆ ಇದು ಇನ್ನೊಂದು ಸಾಧ್ಯ ಇಲ್ಲ. ಆದರೂ ಸತ್ತೋದ ನಂತರ ಅವರ ಬೇಡಿಕೆಗಳಿಗಾದರೂ ಕೆಲವೊಂದು ನ್ಯಾಯ ಸಿಗಬೇಕು ಅನ್ನೋದೇ ನಮ್ಮ ಒಂದು ಬೇಡಿಕೆ ಸ್ನೇಹಿತರೆ. ಸ್ನೇಹಿತರೆ, ಸುಪ್ರೀಂ ಕೋರ್ಟ್ನ ಅತ್ಯಂತ ವಿಶೇಷವಾದ ಒಂದು ಸೂಚನೆ ಬಂದಿದೆ. ಜೀವನಾಂಶ ಕೊಡುವ ಮುಂಚೆ ಅವರ ಬ್ಯಾಕ್ಗ್ರೌಂಡನ್ನು ಚೆಕ್ ಮಾಡದೆ ಕೊಡುವ ಹಾಗಿಲ್ಲ. ವಿಶೇಷ ಸೂಚನೆ, ಅವರ ಬ್ಯಾಕ್ಗ್ರೌಂಡನ್ನು ಚೆಕ್ ಮಾಡದೆ ಕೊಡುವ ಹಾಗಿಲ್ಲ ಅಂತ ವಿಶೇಷವಾದ ಒಂದು ಸೂಚನೆಯನ್ನು ಕೊಟ್ಟಿದೆ. ಯಾರು ಜೀವನಾಂಶ ಅಪ್ಲೈ ಮಾಡಿರ್ತಾರಲ್ಲ, ಅವರ ಫೈನಾನ್ಷಿಯಲ್ ಸ್ಟೇಜ್, ಅವರ ಎಜುಕೇಷನ್, ಅವರ ಸ್ಥಿತಿಗತಿ, ಅವರ ಮನೆಯ ಸ್ಥಿತಿಗತಿ, ಅವರ ಸ್ಥಿತಿಗತಿಯನ್ನು ನೋಡಿ ಕೊಡಬೇಕು ಅನ್ನೋದು ಸುಪ್ರೀಂ ಕೋರ್ಟ್ನ ಒಂದು ಸೂಚನೆ ಆಗಿದೆ ಸ್ನೇಹಿತರೆ. ಇದೊಂದು ಬಹಳ ಬದಲಾವಣೆ, ಬಹಳ ಬದಲಾವಣೆ. ಪುರುಷರಿಗೆ ಒಂದು ಸಣ್ಣ ಮಟ್ಟದ ಒಂದು ಬದಲಾವಣೆ ಸಿಗ್ತಾ ಇದೆ. ಈ ಎಲ್ಲ ಬದಲಾವಣೆಯಿಂದ ಇಂಥ ಹಿಂಸೆ ಕೊಡುವಂಥ ಮಹಿಳೆಯರಿಗೆ, ಇಂಥ ದುಷ್ಟ ಮಹಿಳೆಯರಿಗೆ ಒಂದು ಪಾಠ ಆಗಲಿದೆ ಸ್ನೇಹಿತರೆ. ಮುಂದಿನ ದಿನದಲ್ಲಿ ಒಂದು ಪಾಠ ಆಗಲಿದೆ. ಮತ್ತು ಆಕೆ ಏನು ಕೆಲಸ ಮಾಡ್ತಾ ಇದ್ದಾಳೆ, ಇಂಡಿವಿಜುವಲ್ ಆಗಿ ಆಕೆಗೆ ಎಷ್ಟು ಎಫೆಕ್ಟ್ ಇದೆ ಅಥವಾ ಕುಟುಂಬದ ಆಸ್ತಿ ಎಷ್ಟುಂಟು, ಇವೆಲ್ಲವನ್ನ ನೋಡಬೇಕಾಗತ್ತೆ. ಆಕೆಯ ಇನ್ಕಮನ್ನು ನೋಡಬೇಕಾಗತ್ತೆ. ಅವಳ ಎಜುಕೇಷನ್, ಗಂಡನ ಎಜುಕೇಷನ್ ಅವಳಿಗಿಂತ ಕಡಿಮೆ ಇದ್ದರೆ ಗಂಡನಿಗೆ ಮೇಂಟೆನೆನ್ಸ್ ಕೊಡೋದು ಬರ್ತದ ಅನ್ನೋದು ಸಹ ಪ್ರಶ್ನೆ ಆಗ್ತದೆ. ಎಲ್ಲವೂ ಒಂದು ಪ್ರಶ್ನೆಯಾಗಿ ಕಾಡ್ತದೆ. ಈ ರೀತಿಯಲ್ಲಿ ಒಂದು ರೀತಿಯ ಒಂದು ಎಷ್ಟರ ಮಟ್ಟಿಗೆ ಎರಡನೇದಾಗಿ ಹೇಳ್ತಾ ಇದೆ, ಆಕೆ ಮದುವೆಗಿಂತ ಮುಂಚಿನ ಅವಳ ಆರ್ಥಿಕ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು ಸಹ ನೋಡಬೇಕು ಅನ್ನೋದನ್ನ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ, ಸೂಚನೆಯಲ್ಲಿ ತಿಳಿಸಿದೆ. ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ ಅವಳ ಮದುವೆಗಿಂತ ಮುಂಚಿನ ಇದನ್ನು ಸಹ ನೋಡಬೇಕು ಅಂತ. ಇದು ಯಾವುದನ್ನು ನೋಡ್ತಾ ಇರಲಿಲ್ಲ ಸ್ನೇಹಿತರೆ, ಇದು ಯಾವುದನ್ನು ನೋಡ್ತಾ ಇರಲಿಲ್ಲ. ನನಗಿಷ್ಟು ಇನ್ಕಮ್ ಇಲ್ಲ, ನನಗಿಷ್ಟು ಇನ್ಕಮ್ ಇಲ್ಲ, ನಾನು ಹೇಗೆ ಕೊಡಲಿ ಇಷ್ಟು ಹಣ ಅಂತ ಕೋರ್ಟ್ನ ಇದನ್ನ ಹೇಳಿದಾಗ, ನೀನು ಬೇಕಾದರೆ ಹೋಗಿ ಸಾಯಿ ಅಂತ ಹೆಂಡತಿ ಹೇಳ್ತಾಳೆ. ಅದಕ್ಕೆ ಜಡ್ಜ್ ನಗಾಡಿದ್ರು ಅನ್ನೋ ಒಂದು ಸಹ ಅವರು ದೂರಿನಲ್ಲಿ ಹೇಳಿದ್ದಾರೆ. ಮತ್ತೆ ನ್ಯಾಯಾಧೀಶರು ಏನು ಮೇಂಟೆನೆನ್ಸ್ ಕೇಸನ್ನು ಇದು ಮಾಡಲಿಕ್ಕೋಸ್ಕರ 5 ಲಕ್ಷ ಲಂಚ ಕೇಳಿದ್ದಾರೆ ಅನ್ನೋದನ್ನು ಸಹ ಬರ್ಕೊಂಡಿದ್ದಾರೆ. ಕರ್ಮಚಾರಿ ಇರ್ತಾನೆ, ಅವನು ಸಹ 1,000, 2,000, 3,000 ಲಂಚ ಕೇಳಿದ್ದಾನೆ ಅಂತ ಅನ್ನೋದು ಸಹ ಬರ್ಕೊಂಡಿದ್ದಾರೆ. ಈ ಎಲ್ಲದರ ಮಧ್ಯದಲ್ಲಿ ಸುಪ್ರೀಂ ಕೋರ್ಟ್ನ ಇಂಥದ್ದೊಂದು ಸೂಚನೆಗಳು ಬಂದಿದೆ ಸ್ನೇಹಿತರೆ. ಸುಪ್ರೀಂ ಕೋರ್ಟ್ ಈ ಹೊತ್ತಿನಲ್ಲಿ ಹೊರಡಿಸಿದಂಥ ಗೈಡ್ಲೈನ್ಸ್ ಇದೆಯಲ್ಲ, ಬಹಳ ಒಂದು ಪುರುಷರ ಪರವಾಗಿದೆ, ಪುರುಷರಿಗೋಸ್ಕರ ಇದೆ ಅನ್ನೋದನ್ನ ನೋಡ್ಬೋದು ಮೇಲ್ನೋಟಕ್ಕೆ. ಆದರೆ ಇದು ನಮ್ಮ ಎಲ್ಲ ನ್ಯಾಯಾಲಯಗಳು ಇದನ್ನು ಪಾಲಿಸ್ತದ ಅನ್ನೋದು ಸಹ ಪ್ರಶ್ನೆ ಆಗ್ತದೆ. ನಮ್ಮ ಎಲ್ಲ ನ್ಯಾಯಾಧೀಶರುಗಳು ಇದನ್ನು ಪಾಲಿಸ್ತಾರೆ ಅನ್ನೋದು ಸಹ ಪ್ರಶ್ನೆ ಆಗ್ತದೆ. ಮತ್ತೆ ಏನು ಮುಂದೆ ಈ ಪುರುಷರ ಅಭಿಯಾನ ಎಲ್ಲಿವರೆಗೆ ಹೋಗಿ ಮುಟ್ತದೆ, ಇದರ ಕೊನೆ ಎಲ್ಲಿ ಹೋಗ್ತದೆ, ನಿಜವಾಗಿಯೂ ಪುರುಷರಿಗೋಸ್ಕರ ಕಾನೂನು ಬದಲಾಗ್ತದಾ, ಅಥವಾ ಇಂಥ ಹೆಣ್ಣು ಮಕ್ಕಳು ಈ ರೀತಿಯ ತಪ್ಪು ಹೆಜ್ಜೆ ಇಟ್ಟುಕೊಂಡು ತಪ್ಪು ತಪ್ಪು ಈ ಪ್ರಕರಣವನ್ನು ದಾಖಲಿಸುವುದು ನಿಲ್ತದ, ಅಥವಾ ಇದೊಂದು ಒಂದು ಸಾರಿ ಪ್ರಚಾರವಾಗಿ ಅಲ್ಲೇ ಮುಗ್ದು ಹೋಗ್ತದ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಆದರೆ ಪ್ರತಿಯೊಬ್ಬ ಪುರುಷರು ಸಹ ಇದಕ್ಕೆ ಧ್ವನಿ ಎತ್ತಬೇಕು. ಪುರುಷರಿಗಾಗಿ ನ್ಯಾಯ, ಪುರುಷರಿಗೋಸ್ಕರ ನ್ಯಾಯ ಅನ್ನುವುದು ಮೊದಲ ಬಾರಿ ನಮ್ಮ ಭಾರತದಲ್ಲಿ ಧ್ವನಿಯಾಗಿದೆ. ಎಲ್ಲ ಪುರುಷರು ಇದಕ್ಕೋಸ್ಕರ ಧ್ವನಿ ಎತ್ತಬೇಕಾಗಿ ನಾವು ಕೇಳಿಕೊಳ್ತೇವೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಾಕಷ್ಟು ಜನಪರ ಸುದ್ದಿಗಳನ್ನು ನಿಮ್ಮ ಮುಂದೆ ತಂದಿಡ್ತೀವಿ. ಇಷ್ಟೊತ್ತು ಮಾತಾಡಿದ್ದು ನಾನು ನಿಮ್ಮ ಪ್ರಶಾಂತ್ PRS. ಸಾಕಷ್ಟು ವಿಚಾರಗಳನ್ನ ನಿಮಗೆ ತಿಳಿಸೋಕೆ ಪ್ರಯತ್ನ ಪಟ್ಟಿದ್ವಿ, ಒಂದು ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂಥ ಪ್ರಯತ್ನ ಪಟ್ಟಿದ್ದೀವಿ. ಎಲ್ಲ ಚಾನಲಲ್ಲೂ ಎಲ್ಲ ಕಡೆಯಲ್ಲೂ ಇದೇ ಸುದ್ದಿ ಆಗ್ತಾ ಇದೆ, ಎಲ್ಲ ಮಾಧ್ಯಮಗಳು, ಮೈನ್ ಸ್ಟ್ರೀಮ್ ಮಾಧ್ಯಮಗಳಲ್ಲೂ ಇದೇ ಸುದ್ದಿ ಆಗ್ತಾ ಇದೆ. ನಮ್ಮದು ಒಂದು ಕಿರು ಪ್ರಯತ್ನ, ನಮ್ಮ ಪುರುಷರಿಗಾಗಿ ನ್ಯಾಯಕ್ಕಾಗಿ ಒಂದು ಸಣ್ಣ ಪ್ರಯತ್ನ. ದಯವಿಟ್ಟು ಈ ವಿಡಿಯೋವನ್ನು ಎಲ್ಲ ಕಡೆ ಎಲ್ಲರಿಗೂ ಶೇರ್ ಮಾಡಿ. ಈ ವಿಚಾರಕ್ಕೆ ಸಂಬಂಧಪಟ್ಟು ನಿಮ್ಮ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕು. ಇಷ್ಟೊತ್ತು ನಮ್ಮ ಸುದ್ದಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ತೆ.